ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅತಿ ಪ್ರಿಯರು, ಘನವಂತರು, ಅಮೂಲ್ಯರಾದ ದೇವಜನರೇ, ಯೇಸು ಕ್ರಿಸ್ತ ನಾಮದಲ್ಲಿ ದೇವರ ವಾಕ್ಯವನ್ನು, ಸಜೀವ ವಾಕ್ಯವನ್ನು, ಬೆಳಕಾದ ವಾಕ್ಯವನ್ನು, ಎಲ್ಲವನ್ನು ಸೃಷ್ಟಿ ಮಾಡಿದ ನೂತನ ಸೃಷ್ಟಿಯನ್ನಾಗಿಸುವ ವಾಕ್ಯವನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಆಲಿಸಲು ಸ್ವಾಗತಿಸ್ತೇನೆ ಪ್ರಿಯರೇ. ಈ ಸಮಯ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ಆತ್ಮನ ಫಲ. ಹೌದು ಪ್ರಿಯರೇ, ನಾವು ಇದಕ್ಕೆ ಮೊದಲು ಚಿಕ್ಕ ಪ್ರಾರ್ಥನೆ ಮಾಡಿ ಸಿದ್ಧರಾಗೋಣ. ಪ್ರಾರ್ಥನೆ. ತಂದೆಯೇ, ಪರಿಶುದ್ಧನೇ, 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 ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸನಾತನ ಸತ್ಯದೇವರೇ, ದೇವ, ನಿಮ್ಮನ್ನು ಅರಿತುಕೊಳ್ಳುವುದೇ ಸತ್ಯ, ನಿಮ್ಮ ವಾಕ್ಯವೇ ಸತ್ಯ. ನಿಮ್ಮ ಆತ್ಮದಿಂದ ನಮ್ಮನ್ನು ತುಂಬಿ ನಿಮ್ಮ ಲೋಕದಲ್ಲಿ ನಮ್ಮನ್ನು ನಿಮ್ಮ ಪ್ರಜೆಗಳನ್ನಾಗಿಸುವ ದೇವರೇ, ನಿಮಗೆ ಸ್ತೋತ್ರ. ದೇವ, ಆತ್ಮನ ಫಲ ಎನ್ನುವ ವಾಕ್ಯ ಭಾಗವನ್ನು ಧ್ಯಾನಿಸುವಾಗ ನೀವೇ ನಮ್ಮೊಂದಿಗೆ ನಿಮ್ಮ ಪರಿಶುದ್ಧಾತ್ಮನ ಮೂಲಕ ಮಾತನಾಡಿ ನಿಮ್ಮ ಪರಿಶುದ್ಧಾತ್ಮನ ಮೂಲಕ ಉಂಟಾಗುವ ಸತ್ಫಲಗಳನ್ನು ಫಲಿಸುವಂತೆ ಹಾಗೂ ನಿಮ್ಮಲ್ಲಿ ನೆಲೆಗೊಂಡು ನಾವು ಬಹಳ ಫಲ ಕೊಡುವಂತೆ ಮಾರ್ಗವು ಸತ್ಯವು ಜೀವವಾದ ಯೇಸುವೆ ನಮ್ಮೆಲ್ಲರನ್ನು ಈ ವಾಕ್ಯ ಭಾಗದಲ್ಲಿ ಅನುಗ್ರಹಿಸಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ. ಹೀಗೆ ಕತ್ತಲೆ ಎಲ್ಲ ಶಕ್ತಿಯನ್ನು ನಾಶ ಮಾಡಬೇಕೆಂದು, ಬಂಧಿಸಿ ಪಾತಾಳಕ್ಕೆ ತಳ್ಳಬೇಕೆಂದು ಬೇಡಿಕೊಳ್ಳುತ್ತೇವೆ ತಂದೆ. ಯೇಸು ಕ್ರಿಸ್ತ ನಾಮದಲ್ಲಿ ಹೀಗೆ ಮಾಡಿದ್ದಕ್ಕಾಗಿ ನಿಮಗೆ ವಂದನೆ, ಸ್ತೋತ್ರ, ಆರಾಧನೆ ಸಲ್ಲಿಸುತ್ತಾ ಪ್ರಾರ್ಥಿಸ್ತೇವೆ ದೇವರೇ. ಆಮೇನ್, ಆಮೇನ್. Thank you Jesus. ಹೌದು ಪ್ರಿಯ, ಆತ್ಮನ ಫಲ ಈ ಭಾಗದಲ್ಲಿ ನೋಡುವುದಾದರೆ ಪವಿತ್ರ ಗ್ರಂಥದಲ್ಲಿ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ, ಇಪ್ಪತ್ತ್ಮೂರನೇ ವಾಕ್ಯ, Galatian chapter five verse twenty two verse twenty three word. ಇಲ್ಲಿ ಓದುವುದಾದರೆ, ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ಸಾಧುತ್ವ, ಕ್ಷಮೆ, ದಮೆ ಇಂಥವುಗಳೇ. ಇಂಥವುಗಳನ್ನು ಯಾವ ಧರ್ಮಶಾಸ್ತ್ರವೂ ಆಕ್ಷೇಪಿಸುವುದಿಲ್ಲ. ಹೌದು ಪ್ರಿಯರೇ, ದೇವರಾತ್ಮನಿಂದ ಉಂಟಾಗುವ ಫಲವನ್ನು ನೋಡಿಕೊಂಡೆವು ನಾವೆಲ್ಲರೂ. ಪ್ರಭು ಹೇಳ್ತಾನೆ, ನೀವು ಆ ಮರಗಳಂತೆ ವಿಶ್ವಾಸಿಗಳೆಲ್ಲರೂ, ಒಳ್ಳೆಯ ಮರ ಒಳ್ಳೆಯ ಫಲ ಕೊಡುತ್ತವೆ, ಕೆಟ್ಟ ಮರ ಕೆಟ್ಟ ಫಲ ಕೊಡುತ್ತವೆ. ಮರಗಳು ಕೊಡುವ ಫಲದಿಂದಲೇ ಅವುಗಳನ್ನು ನೀವು ಗುರುತು ಹಚ್ಚುವಿರಿ. ಹೌದು ಪ್ರಿಯರೇ, ನಾವು ದೇವರ ಆತ್ಮನಿಂದ ಆ ಪವಿತ್ರ ಆತ್ಮ ಸತ್ಫಲಗಳನ್ನು ಫಲಿಸೋಣ ಪ್ರಿಯರೇ. ಒಳ್ಳೆಯ ಫಲಗಳನ್ನು, ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ಸಾಧುತ್ವ, ಕ್ಷಮೆ, ದಮೆ ಇಂಥವುಗಳನ್ನೇ ನಾವು ಫಲಿಸಬೇಕೆಂದು ದೇವರಾತ್ಮ ಕೊಡಲಾಗಿದೆ ಪ್ರಿಯರೇ. ಹೌದು, ಹೀಗೆ ನಾವು ಮುಂದೆ ನೋಡುವುದಾದರೆ ಪ್ರಿಯರೇ, ಆತ್ಮನ ಫಲ ಈ ಪವಿತ್ರ ಗ್ರಂಥ ಭಾಗದಲ್ಲಿ, ವಾಕ್ಯ ಭಾಗದಲ್ಲಿ ಆತ್ಮನ ಫಲಗಳು ಎಂದು ಬಹುವಚನದಲ್ಲಿ ಉಲ್ಲೇಖಿಸಿದೆ. ಪರಿಶುದ್ಧ ಆತ್ಮನ ಫಲ ಎಂದು ಏಕವಚನದಲ್ಲಿ ಹೇಳಲ್ಪಟ್ಟಿದೆ.
ಹಾಗಾದರೆ ಈ ಆತ್ಮನ ಪರಿಶುದ್ಧ ಆತ್ಮನ ಫಲಗಳು ಒಂಬತ್ತು ಒಂಬತ್ತು ವಿಧವಾದ ಗುಣಲಕ್ಷಣಗಳನ್ನು ಉಲ್ಲೇಖಿಸಿದೆ, ಹೊಂದಿವೆ. ಹೌದು ಪ್ರಿಯರೇ, ಎಂಬುದನ್ನು ನಾವು ಪವಿತ್ರ ಗ್ರಂಥ ನಮಗೆ ಸೂಚಿಸುತ್ತದೆ, ಬೈಬಲ್. ಆದರೆ ಒಂಬತ್ತು ರೀತಿಯ ಆತ್ಮಿಕ ವರಗಳು ಇರುವ ಹಾಗೆ ಆತ್ಮನ ಫಲ ಎಂಬುದು ಒಂಬತ್ತು ರೀತಿಯ ದೈವಿಕ ಸ್ವಭಾವಗಳನ್ನು ಹೊಂದಿದೆ. ಹೌದು, ನಮ್ಮ ಪ್ರಭುವಾದ ರಕ್ಷಕ ಯೇಸು ಕ್ರಿಸ್ತನು ಹತ್ತಿರ ಇರುವ ಈ ದೈವಿಕ ಪ್ರಭುವಿನ ಹತ್ತಿರ ಇರುವ ಈ ದೈವಿಕ ಸ್ವಭಾವಗಳು ಆತನ ಮಕ್ಕಳಾಗಿರುವ ಒಬ್ಬೊಬ್ಬರಲ್ಲಿಯೂ ನಮ್ಮಲ್ಲಿಯೂ ಇರಬೇಕೆಂದು ಆ ದೇವರಾದ ಪ್ರಭು ಬಯಸುತ್ತಾನೆ ಪ್ರಿಯರೇ. ಹೌದು, ಆತ್ಮನ ಪರಿಶುದ್ಧ ಆತ್ಮನ ವರಗಳು ನಮಗೆ ಎಷ್ಟು ಅವಶ್ಯಕತೆಯೋ ಅದೇ ರೀತಿ ದೇವರ ಪರಿಶುದ್ಧಾತ್ಮ ದತ್ತವಾದ ಫಲವು ನಮಗೆ ಇನ್ನೂ ಬಹಳ ಅವಶ್ಯಕವಾಗಿದೆ ಪ್ರಿಯರೇ. ಒಂದು ಸಮಯ ನಾವು ಹೇಳಬಹುದು, ನನಗೆ ವರವು ಇಲ್ಲವೇ ಎಂದು ಕೂಡ ನೀವು ಹೇಳಬಹುದು. ಆದರೆ ದೇವರ ಪರಿಶುದ್ಧಾತ್ಮನ ಫಲ ನಿಮಗೆ ಇರಬೇಕಾದದ್ದು ಬಹಳ ಮುಖ್ಯವಾದದ್ದು. ಒಂದು ವೇಳೆ ವರ ಇಲ್ಲದಿದ್ದರೂ ಫಲ ಇರುವುದು ಬಹಳ ಮುಖ್ಯ ಪ್ರಿಯರೇ. ಹಾಗೂ ದ್ರಾಕ್ಷೆಯ ಬಳ್ಳಿಯು ಕೊಂಬೆಯೊಂದಿಗೆ ಅಂಟಿಕೊಂಡಿದ್ದರೆ ಫಲ ಕೊಡಲು ಆಗುವುದು. ದ್ರಾಕ್ಷಿ ಬಳ್ಳಿಯು ಆ ಕೊಂಬೆಯೊಂದಿಗೆ ಅಂಟಿಕೊಂಡಿದ್ದರೆ ಫಲ ಕೊಡುತ್ತದೆ, ಹಾಗೆ ಅಂಟಿಕೊಳ್ಳದಿದ್ದರೆ ಫಲ ಕೊಡಲಾಗದು. ಅದೇ ರೀತಿ ಯೇಸು ಕ್ರಿಸ್ತನೆಂಬ ಗಿಡದೊಂದಿಗೆ ನಾವು ಅಂಟಿಕೊಂಡಿದ್ದರೆ ಫಲ ಕೊಡುವವರಾಗಿರಲು ಸಾಧ್ಯ ಪ್ರಿಯರೇ. ಆಮೇನ್. ಹೌದು, ಪ್ರಭು ಹೇಳುತ್ತಾನೆ ಯೋಹಾನ ಸುವಾರ್ತೆ ಹದಿನೈದನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ, ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು. ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದು, ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲ ಕೊಡಲಾರಿರಿ ಎಂದು ರಕ್ಷಕ ದೇವಕುಮಾರ ಯೇಸು ಕ್ರಿಸ್ತ ಹೇಳಿದ್ದಾನೆ ಪ್ರಿಯರೇ. ಅದೇ ಆದ್ದರಿಂದ ನಮ್ಮ ಕುಟುಂಬದಲ್ಲಿ, ಕೆಲಸ ಮಾಡುವ ಸ್ಥಳದಲ್ಲಿ, ಓದುವ ಸ್ಥಳದಲ್ಲಿ, ಸಮಾಜದಲ್ಲಿ ನಾವು ಫಲ ಕೊಡುವವರಾಗಿರಬೇಕು. ಹೌದು, ತೋಟಗಾರನು ನನ್ನಲ್ಲಿದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದು ಹಾಕುತ್ತಾನೆ. ಹೌದು ಪ್ರಿಯರೇ, ಹದಿನೈದನೇ ಅಧ್ಯಾಯ ಯೋಹಾನ ಸುವಾರ್ತೆ ಎರಡನೇ ವಾಕ್ಯ. ನಾವು ಪ್ರಭುವಿನಲ್ಲಿ ಇದ್ದೇವೆಂದು ನಾವು ಕೆಲಸ ಮಾಡುವ ಸ್ಥಳದಲ್ಲಾಗಲಿ, ಸಮಾಜದಲ್ಲಾಗಲಿ, ಕುಟುಂಬದಲ್ಲಾಗಲಿ ಫಲ ಕೊಡದಿದ್ದರೆ, ಸಭೆಯಲ್ಲಿ ಪ್ರಮುಖವಾಗಿ ವಿಶ್ವಾಸ ಜೀವನದಲ್ಲಿ ಪ್ರಭುವಿನ ವಾಕ್ಯ ಸಾರುವುದರಲ್ಲಿ ನಾವು ಫಲ ಕೊಡುವವರಾಗಿರದಿದ್ದರೆ ಆ ಫಲ ನಮ್ಮಲ್ಲಿ ಇಲ್ಲ. ನಾವು ಬರೀ ಗಿಡ ಮಾತ್ರವೇ. ಬರಡು ಅಂಜೂರದ ಮರ ನೋಡಿದೆವು, ಪ್ರಭು ಹೋಗಿ ಅದರಲ್ಲಿ ಹಣ್ಣನ್ನು ಹುಡುಕಿದಾಗ ಒಂದು ಅಂಜೂರದ ಮರ ಕಾಣಲಿಲ್ಲ. ಆದರೆ ಹಚ್ಚ ಹಸುರಾಗಿ ಸಮೃದ್ಧಿಯಾಗಿ ಬೆಳೆದಿತ್ತು, ಎಲೆಗಳು ಮಾತ್ರ ಇತ್ತು. ಹೌದು ಪ್ರಿಯರೇ, ಇಂದು ನಾವು ಕೂಡ ಅನೇಕ ವರಗಳು ಇರುವವರು ಸೇವಕರನ್ನು ನೋಡುತ್ತೇವೆ, ಆದರೆ ಅವರುಗಳಲ್ಲಿ ಫಲಗಳಿರುವುದಿಲ್ಲ.
ಅದು ಆ ದಿನ ಅಂಜೂರದ ಮರಕ್ಕೆ ಹೇಗೆ ಶಪಿಸಿದನೋ ಪ್ರಭು, ಅದೇ ರೀತಿ ಇಂದು ಸೇವೆ ಮಾಡುವವರಾದ ನಮ್ಮನ್ನು ಕೂಡ ಯೇಸು ಕ್ರಿಸ್ತನ ಎರಡನೇ ಆಗಮನದಲ್ಲಿ ಶಪಿಸುವ ಅವಕಾಶ ಇದೆ ಪ್ರಿಯರೇ. ಸಮೃದ್ಧಿಯಾದ ಎಲೆಗಳೆಂದರೆ ವರಗಳು ಮಾತ್ರ, ಅದರಲ್ಲಿ ಹಣ್ಣು ಇಲ್ಲದಿದ್ದರೆ ಅದು ಗೊಡ್ಡು ಮರ, ಅದು ಶಪಿಸಲ್ಪಡುತ್ತದೆ, ಬೇರು ಸಹಿತ ಒಣಗಿ ಹೋಗುತ್ತದೆ ಯೇಸು ಆಗಮನದಾಗ, ಯೇಸು ಆಗಮಿಸುವಾಗ. ಹೌದು ಪ್ರಿಯರೇ, ನಾವು ಹಾಗಿರದೆ ನಾವು ಎಲೆಗಳನ್ನು ಕೂಡ ಸಮೃದ್ಧಿಯಾಗಿ ಅದರೊಂದಿಗೆ ಫಲಗಳನ್ನು ಬಿಡೋಣ ಪ್ರಿಯರೇ. ಫಲನೇ ಮುಖ್ಯ. ಒಂದು ಮರಕ್ಕೆ ಅದರ ಗುರುತು, ಅಡ್ರೆಸ್ ಆ ಫಲದಿಂದಲೇ ಉಂಟಾಗುತ್ತದೆ ಪ್ರಿಯರೇ. ಬಯ ಬೇಡಿಕೆ ಎಲೆಗಳಿಂದಲ್ಲ, ಎಲೆಗಳು ಉದುರಿ ಹೋಗಬಹುದು. ಹೌದು ಪ್ರಿಯರೇ, ಹೀಗೆ ನಾವು ಫಲ ಕೊಡುವವರಾಗಿದ್ದರೆ, ಫಲ ಕೊಡದಿದ್ದರೆ ತೋಟಗಾರನು, ಆದರೆ ದೇವರ ರಾಜ್ಯದಲ್ಲಿ ನಾವು ಒಂದು ಮರಗಳಂತೆ ಪ್ರಿಯರೇ, ಯೇಸು ನಾಮದಲ್ಲಿ ದೇವರು ನೆಟ್ಟಿದ್ದಾನೆ. ನಾವು ಫಲ ಕೊಡದಿದ್ದರೆ ಆ ಫಲ ಕೊಡದಿರೋ ಪ್ರತಿಯೊಂದು ಕೊಂಬೆಯನ್ನು ತಂದೆಯು ತೆಗೆದು ಹಾಕುತ್ತಾನೆ. ಹೌದು ಎಂದು ಕರ್ತನಾದ ಯೇಸು ಕ್ರಿಸ್ತನು ಹೇಳಿದ್ದಾನೆ ಪ್ರಿಯರೇ. ಯೋಹಾನ ಸುವಾರ್ತೆ ಹದಿನೈದನೇ ಅಧ್ಯಾಯ ಎರಡನೇ ವಾಕ್ಯ. ಆದುದರಿಂದ ದೇವಜನರಾಗಿರುವ ನಾವು ಫಲವುಳ್ಳವರಾಗಿ ಮಾತ್ರವಲ್ಲ, ಫಲ ಕೊಡುವವರಾಗಿ ಇರಬೇಕು. ಹೌದು, ಒಂದು ಮರದಲ್ಲಿ ಫಲ ಇರುವುದಾದರೆ ಆ ಫಲದಿಂದ ಮರಕ್ಕೆ ಯಾವ ರೀತಿಯೂ ಪ್ರಯೋಜನ ಇರುವುದಿಲ್ಲ. ಆದರೆ ಆ ಫಲ ಮನುಷ್ಯರಿಗೂ ಇತರ ಜೀವಿಗಳಿಗೂ ಉಪಯೋಗವಾಗುತ್ತದೆ ಅಷ್ಟೇ. ನಾವು ದೇವರಾತ್ಮ ಫಲಗಳನ್ನು ಹೊಂದಿದಾಗ ಸ್ವಾರ್ಥದಿಂದ ಜೀವಿಸುವುದಿಲ್ಲ ಪ್ರಿಯರೇ, ಇತರರ ಒಳಿತಿಗಾಗಿ ತಮ್ಮನ್ನೇ ತಾವು ಬರಿದು ಮಾಡಿಕೊಳ್ಳುವಂತೆ ಯೇಸು ಹೇಗೆ ಆತ ದೇವಸ್ವರೂಪನಾಗಿದ್ದರೂ ಆ ತನ್ನ ದೈವಿಕ ಪದವಿಯನ್ನು ಬಿಡಲು ಅಲ್ಲದೆ ಬಿಟ್ಟು ದಾಸನ ರೂಪವನ್ನು ಧರಿಸಿಕೊಂಡು ಆ ನರಾಶ್ ಮನುಷ್ಯನಾಗಿ ತನ್ನನ್ನೇ ಬರಿದು ಮಾಡಿಕೊಂಡ ಪ್ರಿಯರೇ. ಯಾಕಂದರೆ ಆತ ಫಲಿಸಿದ ಆತ್ಮನ ಫಲ ಪ್ರಭುವಿನಲ್ಲಿದ್ದು ಪ್ರಿಯರೇ. ನಾವು ಕೂಡ ಹೀಗೆ ಜೀವಿಸಿದಾಗ ನಾವು ಅದರಿಂದ ನಮಗೆ ಫಲ ಇರುವುದಿಲ್ಲ ಪ್ರಿಯರೇ, ಇತರರಿಗೆ ಒಳಿತಾಗುತ್ತದೆ. ಆದರೆ ದೇವರ ರಾಜ್ಯದಲ್ಲಿ ನಮಗೆ ಹೆಚ್ಚಾದ ಪ್ರತಿಫಲ ಇರುತ್ತದೆ ಎನ್ನುವ ಸತ್ಯ. ಹೀಗೆ ಅದೇ ರೀತಿ ನಮ್ಮೊಳಗೆ ಕಾಣುವ ಆತ್ಮನ ಫಲವು ಇತರರಿಗೆ ಆಶೀರ್ವಾದವನ್ನು ಕೊಂಡು ಬರುವುದು. ಅದರ ನಿಮಿತ್ತವಾಗಿ ಪ್ರಭುವಾದ ಯೇಸುಕ್ರಿಸ್ತನ ನಾಮವು ನಮ್ಮ ಮೂಲಕವಾಗಿ ಮಹಿಮೆ ಹೊಂದುವುದು. ಇತರರು ನಮ್ಮ ಮೂಲಕ ಒಳ್ಳೆಯವುಗಳನ್ನು ಹೊಂದಿ ಪ್ರಭುವಾದ ದೇವಕುಮಾರನನ್ನು, ದೇವರನ್ನು ಯೇಸುಕ್ರಿಸ್ತನ ಹೆಸರಿನಲ್ಲಿ ಮಹಿಮೆ ಪಡಿಸುವರು ಎನ್ನುವ ಸತ್ಯ. ಹೌದು ಪ್ರಿಯರೇ, ಆದ್ದರಿಂದ ಇತರರಿಗೆ ಫಲ ಕೊಡುವಂತಹ ಜೀವನವೇ ನಾವು ಮಾಡಬೇಕಾಗಿದೆ. ಅದೇ ದೇವರಾದ ಕರ್ತನು ನಮಗೆ ಕೊಟ್ಟಿರುವಂತಹ ಆಶೀರ್ವಾದದ ಒಂದು ಬದುಕು. ಹೌದು, ಆದ್ದರಿಂದ ಪ್ರಭು ರಕ್ಷಕನಾದ ಯೇಸು ಕ್ರಿಸ್ತನನ್ನು ಅರಿತಿರುವ ನೀವೆಲ್ಲರೂ, ನಾವೆಲ್ಲರೂ, ದೇವಜನರೆಲ್ಲರೂ ದೇವರ ಆತ್ಮನ ಫಲವುಳ್ಳವರಾಗಿರಬೇಕೆಂದು ಆ ದೇವರಾದ ಕರ್ತನು ಬಯಸುತ್ತಾನೆ. ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೂ ದಯಪಾಲಿಸಲಿ ಪ್ರಿಯರೇ. ಪ್ರಾರ್ಥನೆ ಮಾಡಿಕೊಂಡು ಮುಕ್ತಾಯ ಮಾಡಿಕೊಳ್ಳೋಣ. ತಂದೆ, ಸರ್ವಶಕ್ತನೇ, ಇರುವಾತನೇ, ನಮ್ಮ ಹೃದಯದಲ್ಲಿ ಪರಿಶುದ್ಧಾತ್ಮನಿಗೆ ವಾಸ ಮಾಡುವಾತನೇ. ಹೌದು ಪ್ರಭುವೇ, ನಿಮ್ಮ ಪ್ರಿಯಕುಮಾರನಲ್ಲಿ ವಿಶ್ವಾಸಿಟ್ಟ ಪ್ರತಿಯೊಬ್ಬರಿಗೂ ನಿಮ್ಮ ಪರಿಶುದ್ಧಾತ್ಮದಲ್ಲಿ ಅಭಿಷೇಕ ಭಾಗ ನೀಡಿದ್ದಕ್ಕಾಗಿ ಸ್ತೋತ್ರ ತಂದೆ. ಅಭಿಷೇಕ ನಿಮ್ಮಲ್ಲಿರುವುದಾದರೆ ಅದು ಬೋಧಿಸುತ್ತದೆ. ಇತರರ ಬೋಧನೆ ನಿಮಗೆ ಅವಶ್ಯಕತೆ ಇಲ್ಲ. ಯಾಕಂದರೆ ಆ ಅಭಿಷೇಕ ಬೋಧನೆ ಸತ್ಯವಾದದ್ದು, ಸುಳ್ಳಲ್ಲ. ಅದರಲ್ಲೇ ನೆಲೆಗೊಂಡಿರಿ ಎಂದಿದ್ದೀರಿ ತಂದೆ, ಯೇಸು ನಾಮದಲ್ಲಿ. ಹೌದು ಪ್ರಭುವೇ, ನಿಮ್ಮ ಅಭಿಷೇಕವಾಗಿ ಕೇಳಿದ ಪ್ರತಿಯೊಬ್ಬ ಮಗ ಮಗಳಿಗೆ ನೀಡಿ ಆ ಅಭಿಷೇಕವು ಪವಿತ್ರಾತ್ಮ ದತ್ತವಾದ ಸತ್ಫಲಗಳನ್ನು ಫಲಿಸುವಂತೆ ನಮಗೆ ಅನುಗ್ರಹಿಸಲ್ಪಡಲಿ. ಪ್ರೀತಿಯಲ್ಲಿ, ಸಮಾಧಾನದಲ್ಲಿ, ಸಂತೋಷದಲ್ಲಿ, ದೀರ್ಘಶಾಂತಿಯಲ್ಲಿ, ಆ ಕ್ಷಮೆ, ದಮೆ, ಆ ದೀರ್ಘಶಾಂತಿ, ಸಾಧುತ್ವ, ಪ್ರಾಮಾಣಿಕತನೆ, ಭಯಭಕ್ತಿ, ವಿಶ್ವಾಸ ಎಂಥ ಅದ್ಭುತ ದೇವರಾತ್ಮ ಫಲಗಳನ್ನು ಫಲಿಸುವಂತೆ ಪ್ರಭುವೇ, ನೀವು ಬರುವಾಗ ನಾವು ನಿಮ್ಮಿಂದ ಆಶೀರ್ವಾದ ಪಡೆಯುವ ಮರವಾಗಿರುವಂತೆ ಅನುಗ್ರಹಿಸ್ತೀರಿ. ಎಲ್ಲ ಅಂಧಕಾರ ಕ್ರಿಯೆಗಳನ್ನು, ನಿಮ್ಮ ಮಕ್ಕಳ ಫಲ ಕೊಡುವುದಕ್ಕೆ ಅಡ್ಡಿಪಡಿಸುವ ಎಲ್ಲ ಅಂಧಕಾರಗಳನ್ನು ನಾಶ ಮಾಡಬೇಕೆಂದು ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಯೇಸು ನಾಮದಲ್ಲಿ ಆಮೇನ್, ಆಮೇನ್. Thank you Jesus, praise to Jesus. ಪ್ರಿಯರೇ, ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವಚಿತ್ತವಾದರೆ ಭೇಟಿಯಾಗೋಣ. ಆತ್ಮನ ಫಲ. ಹೌದು ಪ್ರಿಯರೇ, ಅಂತ ಆತ್ಮನ ಫಲ ಫಲಿಸುವಂತೆ ದೇವ ಯೇಸು ಕ್ರಿಸ್ತನ ಮೂಲಕ ತಂದೆ ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಆಮೇನ್. ತಂದೆಯಾದ ದೇವರ ಪ್ರೀತಿಯು, ದೇವಕುಮಾರ ಯೇಸು ಕ್ರಿಸ್ತನ ಮಹಾಕೃಪೆಯು, ದೇವರ ಪರಿಶುದ್ಧಾತ್ಮನ ಪ್ರೀತಿ, ಸನ್ನಿಧಿ, ಅನ್ಯೋನ್ಯ ಸಹವಾಸ, ಪವಿತ್ರಾತ್ಮನ ಸತ್ಫಲಗಳು, ವರಗಳು ನಿಮ್ಮೊಂದಿಗಿರಲಿ. ನಿಮ್ಮ ಕುಟುಂಬ, ಸಭೆ, ಸಹವಾಸ, ಸಮಾಜದೊಂದಿಗಿರಲಿ ಯೇಸು ನಾಮದಲ್ಲಿ. ಆಮೇನ್, ಆಮೇನ್. ಯೇಸು ರಕ್ತವೇ ಜಯ, ಅಂಧಕಾರ ಕ್ರಿಯಾ ಲಯ. Hallelujah, hallelujah, hallelujah. Praise the Lord, praise the Lord, praise the Lord. Thank you Jesus, thank you Jesus, thank you Jesus. Hallelujah, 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 hallelujah.